What sort of people you are? Irresponsible ಫೆಲೋಗಳನ್ನು ತಗೊಂಬಂದು
ರಿಪೀಸಿ ಕುಂಡಿಗ್ ನಿಂಬೆಹಣ್ಣು ಹಾಕಿ ಏರೋಪ್ಲೇನ್ ಹತ್ಸೋಣ.
ಪಾಯಿಂಟ್ ನಂಬರ್ ಒನ್ ಮುಂಡಾ ಮೋಚ್ಕೊಂಡು ಹೋಯ್ತು.
ಒಬ್ಬ ವಿಜ್ಞಾನಿಯಾಗಿ ಇಲ್ಲಿ ಬಂದಿರೋದ್ರಿಂದ
ಈ ಹುಡುಗ ಯಾರು? ಅವನ ಹೆಸರು ಗಣೇಶ ಅಂತ.
ಮಸ್ತ್ ಲಕ್ಕು ಬಳಕೆಗೆ ಬರ್ಲಿಕ್ಕೆ.
ಸೋಷಿಯಲ್ ಮೀಡಿಯಾಲ್ಲಿ ಸದ್ದು ಮಾಡಕ್ ಹೋಗಿ ಅದ್ಯಾರೋ ಡ್ರೋನ್ ಪ್ರತಾಪ್ ಅಂತ ಏನ ಆ ವ್ಯಕ್ತಿಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು, ಈ ಥರ ತರಲೆ ಮಾಡ್ಕೊಳ್ಳೋದೇ ದುರಭ್ಯಾಸನ ಅಭ್ಯಾಸನ?
ಏ ಮುಷ್ಯ ಪ್ರತಾಪು
ಸರ್, ಆಪು ಅಲ್ಲ ಸರ್, ಪ್ರತಾಪ್.
ಅದು ಯಾವ್ಯಾವ್ದು ಶೋಗಳಲ್ಲಿ ಬರೀ ಈ ಥರ ತರಲೆ ಕಾಂಟ್ರವರ್ಸಿ ಕಾನೂನಿಗೆ ವಿರುದ್ಧವಾಗಿದ್ದನ್ನು ಮಾಡೋಂಥವ್ರನ್ನೇ ಕರೆದು ಕರೆದು ಒಳಗಾಕತ್ತಾರಲ್ಲ, ಯಾಕವರು?
ಜಗನ್ಮೋಹನ್ ಪರ್ಸನಲ್ ಆಗಿ ಮಾತಾಡ್ಬೇಕು.
ಅದನ್ನೇ ಕಾಯ್ತಿರ್ತಾರೋ ಹೆಂಗವರು? ನಾಳೆ ಹಂಗೆ ಆದ್ರೆ ದಾವೂದ್ ಇಬ್ರಾಹಿಂನು ಕರ್ಸ್ಕೊಂಡ್ಬಿಡ್ತಾರೋ ಏನೋ.
ನಾನು ಇವನ್ ಹೊಗಳಿದ್ರೆ ಇವನ್ ನನ್ನನ್ನು ಕಂಡಮ್ ಮಾಡ್ತಾನೆ.
ಪ್ರಯೋಗದ ಹೆಸರಿನಲ್ಲಿ ಕೃಷಿ ಹೊಂಡದ ನೀರಿನಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. ಸೋಡಿಯಂ ಮೆಟಲ್ ಅನ್ನ ನೀರಿಗೆ ಎಸ್ತಿದ್ದಾರೆ, ಅದು ರಾಸಾಯನಿಕ ಪ್ರಕ್ರಿಯೆಯಾಗಿ ಸ್ಫೋಟ ಆಗಿದೆ.
ದೇವರಾಣೆಗೂ ನಂಗೆ ಏನು ಗೊತ್ತಿಲ್ಲ ಕಂದ, ಇವಳೇ ಎಸ್ತಿದ್ದು, ನಿನ್ನ ಆಣೆಗೂ ಏನು ಗೊತ್ತಿಲ್ಲ.
ನಿಮ್ಮೂರಲ್ಲಿ ನೀವ್ ಹೇಗೋ ನಮ್ಮೂರಲ್ಲಿ ನಾನು ಒಂದ್ ಕೈ ಜಾಸ್ತಿನೇ.
ಈಗ ಮಧುಗಿರಿ ಪೊಲೀಸ್ನವರು ಬಾ ಅಣ್ಣ ನಮ್ಮ ಹತ್ರ ಇರು ಸ್ವಲ್ಪ ಹೊತ್ತು ಅಂತ ಕರ್ಕೊಂಡೋಗಿದಾರಂತೆ.
ಅಂಕಲ್, ದೊಡ್ಡ ಮಾತೆಲ್ಲ ಬೇಕಾ ಈಗ?
ಇವನು ನೀನಾ?
Yes sir.
ನೀನೇನೋ ನನ್ನ ಹತ್ರ ನಮಸ್ಕಾರ ಮಾಡಿಸ್ಕೋತೀಯ ಏನೋ?
ಏನಿದೆ ಈ ಆಟಗಳು ಅಂತ ನಂಗೆ ಅರ್ಥ ಆಗಲ್ಲ. ಯಾವ ಹೊಂಡಾನಾರು ಆಗ್ಲಿ ರೀ, ಇನ್ನೇನಾರು ಹೆಚ್ಚು ಕಡಿಮೆ ಅದ್ರ ಗತಿ ಏನ್ರಿ? ಅದೇನ್ ಅದೇನು ಆರ್ಡಿನರಿ ಬ್ಲಾಸ್ಟ್ ಅದು?
ದುಡ್ಡು ತಗೊಂಡು ಬಿಲ್ಡಪ್ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಎಲ್ಲೂ ಕಾಣಿಸ್ತಾನೆ ಇಲ್ಲ.
What is the quantity you have used and what are you teaching? ಏನು ಹೇಳ್ಕೊಡ್ತಾ ಇದ್ದೀರಿ ಹುಡುಗರುಗಳಿಗೆ, ಮಕ್ಕಳುಗಳಿಗೆ?
ಕಲ್ತಿದ್ದೆ, ಸಿ ಪ್ಲಸ್ ಪ್ಲಸ್ ಕಲ್ತಿದ್ದೆ, ಜಾವಾ ಕಲ್ತಿದ್ದೆ, ಜಾವಾ ಕೋರ್ ಕಲ್ತಿದ್ದೆ, ಪೈಥಾನ್ ಕಲ್ತಿದ್ದೆ, ಅಡೂಪ್ ಕಲ್ತಿದ್ದೆ, ಕ್ಲೌಡ್ ಕಂಪ್ಯೂಟಿಂಗ್ ಕಲ್ತಿದ್ದೆ.
What sort of people you are? Irresponsible ಫೆಲೋಗಳನ್ನು ತಗೊಂಬಂದು.
ಪಾಯಿಂಟ್ ನಂಬರ್ ಒನ್ ಮುಂಡಾ ಮೋಚ್ಕೊಂಡು ಹೋಯ್ತು.
ರಿಪೀಸಿ ಕುಂಡಿಗ್ ನಿಂಬೆಹಣ್ಣು ಹಾಕಿ ಏರೋಪ್ಲೇನ್ ಹತ್ಸೋಣ.
ಇಷ್ಟಾದ್ರೂ ಸಾಕು ಬಿಡು. ಹ್ಮ್ ಆಯ್ತು, ಇಡ್ತೇನೆ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೆ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ರೆ.
ಅಲ್ವಾ ಮತ್ತೆ? ನನ್ನ ಮಗನೇ ಕೂತ್ಕಳ.